ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಸರ್, ಈಗ ಕಟ್ಟಡ ಒಡೆಯಲಿಕ್ಕೆ ಮನವಿ ಕೊಟ್ಟಿದ್ದಾರೆ.
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 8ರಲ್ಲಿ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಒಂದು ತಾತ್ಕಾಲಿಕ ಒಂದು ದೇವಸ್ಥಾನದಲ್ಲಿ ಇರುವಂಥ ಒಂದು ಎರಡು ಪ್ರತಿಮೆಗಳನ್ನು ಬಂದ್ಬಿಟ್ಟು ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸಿರುವಂಥವರು ಎದುರುಗಡೆ ಇರುವಂಥ ಒಂದು ಬಿಲ್ಡಿಂಗ್ನಲ್ಲಿ ಒಂದು ಕಟ್ಟಡವನ್ನು ಕಟ್ತಾ ಇದ್ದಾರೆ. ಅದು ಅಪೂರ್ಣ ಕಟ್ಟಡ ಆಗಿರುತ್ತೆ, ಅನಧಿಕೃತವಾಗಿರುತ್ತೆ. ಆದ್ದರಿಂದ ಅದನ್ನು ನಿಯಮಾನುಸಾರ ಕ್ರಮ ತೆಗೆದುಕೊಳ್ಳಿ ಅನ್ನೋದ್ರ ಬಗ್ಗೆ ಈಗಾಗಲೇ ಆ ದೂರು ಅರ್ಜಿಗಳು ಸ್ವೀಕಾರ ಆಗಿರುತ್ತೆ. ಶನಿವಾರ ರಾತ್ರಿ ನಡೆದಂಥ ಘಟನೆ ಇದು. ಈ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ surveyor, revenue inspector, revenue officers, engineers ಅವರಿಂದ ಹಲವಾರು ಮಾಹಿತಿಗಳನ್ನು ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೇವೆ. ಯಾವುದೇ ಒಂದು ಅನಧಿಕೃತ ಕಟ್ಟಡವಾಗಿದ್ದರೂ ಕೂಡ ಕರ್ನಾಟಕ ಕಾರ್ಪೊರೇಷನ್ ವಿಧಿ 187ರ ಸಂಬಂಧಪಟ್ಟ ವಿಧಿಗಳ ಅನ್ವಯ ನಾವು ಅದನ್ನು ಕ್ಲಿಯರ್ ಮಾಡಬೇಕಾಗಿರುತ್ತೆ. ಇದು ಸರ್ವೆ ನಂಬರ್ 178 ಎನ್ನುವಂಥ ಒಂದು ಖಾಸಗಿ ಸರ್ವೆ ನಂಬರ್ನಲ್ಲಿ ನಿರ್ಮಾಣ ಮಾಡುತ್ತಿರುವಂಥ ಒಂದು ಅನಧಿಕೃತ ಕಟ್ಟಡವಾಗಿರುತ್ತೆ. ಆದರೆ ಕರ್ನಾಟಕ ಕಾರ್ಪೊರೇಷನ್ ವಿಧಿ 187ರ ವಿಧಿಗಳ ಅನ್ವಯ ಅನಧಿಕೃತ ಕಟ್ಟಡಗಳನ್ನು ಯಾವ ರೀತಿ ತೆರವುಗೊಳಿಸಬೇಕು ಎನ್ನುವಂಥ ಪ್ರಕ್ರಿಯೆಗಳಿದೆ. ಆ ಪ್ರಕ್ರಿಯೆಗಳ ಅನುಸಾರ ನಾವು ನಿಯಮಾನುಸಾರ ಕ್ರಮವನ್ನು ನಾವು ಆದ್ಯತೆ ಮೇಲೆ ಕಾರ್ಪೊರೇಷನ್ ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ನಡೆಸ್ತೇವೆ.
ಪ್ರಕರಣ ಕೋರ್ಟಲ್ಲಿದೆ ಸರ್.
ಈಗಾಗಲೇ ಆ ಒಂದು ಜಾಗದಲ್ಲಿ ಬಂದು ನಿರ್ಮಾಣವಾಗ್ತಾ ಇರುವಂಥ ಕಟ್ಟಡದ ಸಂಬಂಧ ಕೆಲವು ಸಿವಿಲ್ ವ್ಯಾಜ್ಯಗಳು ಕೂಡ ದಾಖಲಾಗಿದೆ ಅಂತ ಅಂದ್ಬಿಟ್ಟು ಕೆಲವೊಂದು ಮಾಹಿತಿ ಲಭ್ಯ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ನಮ್ಮ ಲಾ ಆಫೀಸರ್ನ ತೆಗೆದುಕೊಳ್ತಾ ಇದ್ದೀನಿ ನಾನು. ಅದರ ಬಗ್ಗೆಯೂ ಕೂಡ ಸೂಕ್ತ ಪರಾಮರ್ಶೆ ಮಾಡಿ ನಿಯಮಾನುಸಾರ ಕ್ರಮವನ್ನು ಕಾರ್ಪೊರೇಷನ್ ವತಿಯಿಂದ ನಡೆಸ್ತಾರೆ. ಸಾಮಾನ್ಯವಾಗಿ ಕರ್ನಾಟಕ ಕಾರ್ಪೊರೇಷನ್ 187ರ ವಿಧಿಗಳಲ್ಲಿ 187(1ರ ಪ್ರಕಾರ ನೋಟಿಸ್ ಕೊಡಬೇಕಾಗ್ತದೆ. ಆ ನೋಟಿಸ್ನ ಅನ್ವಯ ಸೂಕ್ತ ದಾಖಲಾತಿಗಳನ್ನು ಪಡೆದು 187(2ರ ಅನ್ವಯ ಸಂಬಂಧಪಟ್ಟಂಥ ಏರಿಯಾ ಜುಡಿಕ್ಷನಲ್ AEEಗಳು ಅದಕ್ಕೆ ಜುಡಿಕ್ಷನಲ್ ಆಫೀಸರ್ ಆಗಿರ್ತಾರೆ. ಅವರು ಕೊಡುವಂಥ ಮಹಜರ್ ವರದಿ ಆಧಾರದ ಮೇಲೆ 187(2ರ ಅನ್ವಯ ತಾತ್ಕಾಲಿಕ ಆದೇಶವನ್ನು ಹೊರಡಿಸಬೇಕಾಗ್ತದೆ. ಆದ ನಂತರ ಅದಕ್ಕೆ ಯಾವುದೇ ಥರದ ಪ್ರತಿಕ್ರಿಯೆ ಲಭ್ಯವಾಗಲಿ 187(3ರ ಅನ್ವಯ ಡೆಮಾಲಿಷನ್ ಸ್ಥಿರೀಕರಣ ಆದೇಶವನ್ನು ಹೊರಡಿಸಬೇಕಾಗ್ತದೆ. ಇದೆಲ್ಲ ಕಾನೂನಿನ ಅನ್ವಯ ನಮಗೆ ಪ್ರದತ್ತವಾದಂಥ ಅಧಿಕಾರಗಳ ಅಧಿಕಾರ ಮತ್ತು ಆ ಸಿವಿಲ್ ಪ್ರೊಸೀಜರ್ ಕೋಡ್ ಪ್ರಕಾರ ಸರ್ವಿಸ್ ಆಫ್ ನೋಟಿಸ್, ಸಮನ್ಸ್ ಏನು ಕಾಲಾವಧಿ ಇರುತ್ತೆ, ಅದರ ಪ್ರಕಾರ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ. ಸಾಮಾನ್ಯವಾಗಿ ಯಾವುದೇ ಒಂದು any encroachment, if the any encroachment is illegal, the removal of the encroachment should be following the legal ಪ್ರೊಸೀಜರೇ ಇರುತ್ತೆ. ಹಾಗಾಗಿ ಲೀಗಲ್ ಪ್ರೊಸೀಜರ್ಸ್ ಏನಿರುತ್ತೆ, ಅದರ ಕಾನೂನು ಅನ್ವಯ ಕ್ರಮ ತೆಗೆದುಕೊಂಡು ನಾವು ಎಲ್ಲ ಕಾನೂನುಬದ್ಧವಾಗಿ ಇದನ್ನು ಮಾಡ್ತೇವೆ.